ಇಲ್ಲಿ ತಡ್ರಿ, ಒಂದ್ ಕೆಲಸ ಮಾಡ್ರಿ.
ಹೇಳ.
ಇಲ್ಲಿ ಕುಂಡ್ರತನು ಹೊಡಿರಿ ಬರ್ರಿ. ಇಕ್ಕರ್ಸ ಇಕ್ಕರ್ಸ ಯವ್ವ, ಅಡಿ ಅಡಿ ತಾಯಿ ಅಡಿ ಅಡಿ ಯವ್ವ. ಏ, ಬಾರ, ಅಡಿ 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 ಮಮ್ಮಿ ಅಡಿ ಅಡಿ ಅವ್ವ.
ಅತ್ತೆ ಸೊಸೆ ಅತ್ತೆ ಸೊಸೆ ಒಬ್ಬರಿಗೊಬ್ಬರು ಸೇರಿದರೆ ಮಸಾಲೆ ದೋಸೆ. ಈ ಅತ್ತೆ ಸೊಸೆ ನಾನ್ ಬರಕಿಂತ ಮುಂಚೆ ನಮ್ಮತ್ತೆ ಹವ, ನಾನ್ ಬಂದಲ್ಲ ನಂದೇ ಹವ.
ಹ್ಮ್ ಹುಚ್ಚರ್ ಸಂತ್ಯಾಗ ಇದನ್ನ ಬಿಟ್ಟು ಬಂದ್ರ ನಮ್ಮಕ್ಕಿ ಅಂತ ಹೇಳ್ಬೇಕಾರ ದೇವ್ರಾಣಿ ಮಾಡ್ಬೇಕಾಗತ್ತೆ. ಎಲ್ಲಿಂದ ತಂದು ಕಟ್ಟಿದ್ರು ಕರ್ಮಕ್ ಇದನ್ನ. ಅವ್ರ ಏನೋ ಹೆಣ ತೋರ್ಸಿದ್ರು ನೋಡೋರ್ ಕಣ್ಣಿಗ್ ಚಂದ ಕಾಣತ್ತ ಅಂತ ಹೇಳಿ ತಗೊಂಬಂದ್ರ ಇವ್ರ ಮುಂಡ ಮುಸ್ತಿ ನಿಂತಲ್ಲಿ ಹಾಡ್ತದ, ಕುಂತಲ್ಲಿ ಹಾಡ್ತದ, ಎಲ್ಲಿ ಬೇಕಲ್ಲಿ ಕುಣಿತದ. ಏನ್ ಯಾವ ನನ್ನ ಮಗನ ಮರ್ಯಾದೆ ತಿಳಿಯವಲ್ ನಡಿಯಕ. ಎಲ್ಲಿ ಹೋಗಿ ದಂಡಿಗೆ ಹಸ್ತೈತ ಏನ ಇದು ಪೀಡ. ಯವ್ವ ಸೊಸಿ, ಚಾ ಆಯ್ತಾ? ಏನ ಬೋಗಣ ನೀ ಕುತ್ಕೊಂಡೆ?
ಹ್ಮ್ ತಗೋರಿ.
ಹೋಗ್ಯವ, ಅದೇನೋ ಮೊಬೈಲ್ ಹಿಡ್ಕೊಂಡು ಕುಣಿತೆ ಕುಣಿ.
ಆಯ್ತು.
ನಾನು ಅನ್ಕೊಂಡಂಗ ಆಗೈತಿ ಇದು. ಹುಚ್ಚರ್ ಸಂತೆಗಿನ್ ತಪ್ಸಿಗೆ ಬಂದೈತಿ.
ಹೀರೋ ಹೀರೋ ಕಣ್ಣಂಗ ಕಾಣ್ತ ನೋಡ. ಹ್ಮ್ ಆಫೀಸ್ ಹೊಂಟ್ರ ಅಂದಿದ ಕಣ್ಣು ನನ್ನ ಮ್ಯಾಲ ಹಂಗದ ನಾನು. ನಡಿ, ಟೈಮ್ ಆತು. ಯಾವ ಏ ಆಫೀಸ್ ಹೋಗಲ್ಲಿ ಯಾಕೆ ಹಂಗೆ ಹಾಕುತ್ತೆ ಸಾಕು ಮಾಡಿ ಬುತ್ತಿನೇ ಇಲ್ಲ, ಇನ್ನ ಕಟ್ಟಿಲ್ಲ.
ಇಲ್ಲ. ಪ್ರೀತಿನ.
ಏ ಶೈಲು, ಏ ಟೈಮ್ ಆಗೈತೆ ಹೋಗ್ ಪಾಟ್ನ ಇತ್ತೊಂದು ಬುತ್ತಿ ತೊಂಬ.
ಏನ್ರಿ? ಹ್ಮ್ ಆಯ್ತು.
ಯಾಕೆ ಸಿಟ್ಟು ಬರ್ತಾವ ಅವಕ್ಕೆ?
ನಾ ಹೆಂಗ್ ಹೇಳಿ?
ಬೇಗ ಬಾ. ಮತ್ತೆ ಟೈಮ್ ಆಗೈತೆ ನನಗೆ.
ಬಂದೆ.
ಅಯ್ಯೋ. ತಂಗಿ, ಇದೇನಿದು?
ಅನ್ನ ಸಾರ ರೊಟ್ಟಿ ಪಲ್ಯ ಎಲ್ಲ ಇದ್ರಾಗ ಹಾಕಿದ್ದು.
ಅಯ್ಯಯ್ಯೋ. ಅವ ಏನ್ ನಿನ್ ಮನುಷ್ಯಗೆ ನಿ- ಥು, ನಿನ್ ಕಣ್ಣಿಗೆ ಮನುಷ್ಯ ಕಣಂಗ್ ಕಾಣ್ತಾನ ಅಥವಾ ನನ್ನ ಮಗ ಏನ ದನ ಗಿನ ಕಣಂಗ್ ಕಾಣ್ತಾನ ನೀನು?
ಏನತ್ತಿ ನೀನು?
ಇನ್ನೇನು ಮತ್ತೆ ಎಲ್ಲ ಒಟ್ಟು ಅದ್ರಾಗ ಮುಸ್ಲಿ ಕಲ್ಸ್ದಂಗ್ ಕಲ್ಸ್ಯಾಳಕಿ.
ಇದ್ರಾಗ ಬುತ್ತಿ, ಈ ಬುತ್ತಿ ನಾನು ಆಫೀಸ್ಗೆ ಹೋಗ್ಬೇಕ.
ಹ್ಮ್ ಹೌದು.
ಯವ್ವ, ನಿನ್ ಗಂಡ ಇದನ್ ಹಿಡ್ಕೊಂಡು ಓಣ್ಯಾಗ ಹೋದ್ನಂದ್ರ ನೋಡಿದವ್ರು ಏನ್ ತಿಳ್ಕೊಂತಾರ? ಹಾಲು ಮಾರೋ ಬಂದನ ಅಂತ ತಿಳ್ಕೊಂತಾರ. ಅವ ಆಫೀಸ್ಗೆ ಹೋಗೋರಂಗ್ ಕಾಣಂಗಿಲ್ಲ. ನಿನ್ನ ಹುಚ್ಚಿ.
ನೋಡ್ರಿ, ನಾ ಬೇಕಂದ್ರ ನಾ ಏನ್ ಕಟ್ತೀನಿ ಅದ ತಿನ್ಬೇಕು.
ಅಯ್ಯ.
ನಿಮ್ಮವ್ ಬೇಕಂದ್ರ ನಿಮ್ಮವ್ ಏನ್ ಕಟ್ತಾ ಅದೇ ಒಯ್ರಿ.
ಹ? ಇದೇನಪ್ಪ ಇದು? ಈಕಿ ಬೇಕಂದ್ರ ಈ ಕಿಕ್ಕಿ ಒಯ್ಬೇಕಾ? ಅವು ಬೇಕಂದ್ರ ಜಿಟ್ಟಿ ಹಾಕ್ಬೇಕನ? ಯಾವ
ಹಾ?
ನೀನ್ ಸಿಟ್ ಮಾಡ್ಕೋಬೇಡ.
ಇನ್ನೇನ್ ನೋಡ್ಕೊಳ್ಳಿ,
ಇದನ್ನ ಒಯ್ದೆ.
ನಿನಗೆಲ್ಲ ನಾಚಿಕೆ ಅದನ. ಇವತ್ತೊಂದ್ ದಿವ್ಸ ಉಪವಾಸ ಬಿಡು, ನನ್ ಮರ್ಯಾದೆ ಕಳಿಬೇಡ. ಹೋಗ್.
ಉಪವಾಸ
ಹೋಗಲ್ಲ. ದಿನ ಒಂದವ್ರು ಯಾರು ಉದ್ದಾರ ಯಾರು ನಡಿ.
ಬುತ್ತಿಲ್ಲ ಇವತ್ತ. ಏನಪ್ಪ ಇದು? ಅವು ಕೇಳಿದ್ರ ಹಂಗ ಹೋಗತ್ತಾಳ, ಈಕಿದ್ರ ಕಿಕ್ ಕಿಕ್ಕಿ ಹಂಗ ಒಯ್ದ ನಾನು. ಉಪವಾಸ ಇವತ್ತ ಊಟ. ಇನ್ನು ಆಫೀಸ್ ಯಾರು ಕೇಳುದಿಲ್ಲ. ನಡಿ ಅಲ್ಲೇ ಹೇಳ್ರಿ, ಹೋಗುನ್ ಚಾ ಅಂಗಡಿಗೆ. ಅದು ಬು ಬ್ಯಾಡ, ಮಾತ್ ಕೇಳುದು ಬ್ಯಾಡ. ಇನ್ನು ಇನ್ನು ಬುತ್ತಿ ಅಂದ್ರೆ ಮೆತ್ತ ಬರ್ತಾವ. ಏನಪ್ಪ?
ಹ್ಮ್. ಕರ್ಮ ಐತೆ ಯವ್ವ. ಅತ್ತಿ ಸೇವೆ ಮಾಡಕ್ಕೆ ಸಿಗ್ತಾಳ ಅಂತ ನಾ ಬಾಯಿ ತೆರ್ಕೊಂಡ್ ಕುಂತೀನಿ. ಒಂದಿನಾರ ಚಂದಾಗ್ ಮಾಡಿ ಹಾಕ್ಲಿಲ್ಲ, ಒಂದಿನಾರ ಅತ್ತಿ ಕಾಲ್ ಒತ್ತಲಿಲ್ಲ. ಕಾಲ್ ಒತ್ತಂದ್ರ ಕುತ್ತಿಗೆ ಒತ್ತತೈತಿ ಇದ್ರ ಮುಂಡಾ ಮುಚ್ಚ ದಂಡಿ ಕಟ್ಟ. ಯಾಕಡೆದಾರ ಹಿಡ್ಕೊಂಬನ್ನೇ ನಾನ್. ಏ ಯವ್ವ, ಇಂಥದ್ದು ಸಿಗ್ತದಂತ ಅನ್ಕೊಂಡಿದ್ನ್ಯಾನ. ನೀ ಏನ್ ಹೇಳ್ಬೇಕಿದಕ್ ಅಂತಿನ. ಏನಾನ್ ಹೇಳಿದ್ರ ನಂದೇ ಹವಾ ನಂದೇ ಹವಾ, ಯಾತ್ರ ಹವಾನ? ಓ, ಕಂಡಂಗ್ ತಿಂದು ಊಸ್ ಬಿಡ್ತಾಳಲ್ಲ ಆಕಿ, ಅದಕ್ಕೆ ನಂದೇ ಹವಾ ನಂದೇ ಹವಾ ಅಂತಾಳ. ನನ್ಗ್ ಗೊತ್ತಾಗ್ಲಿಲ್ಲ ನೋಡು, ಬಾಳ ಮಾಡಿ ಅದೇ ಇರ್ಬೇಕು.
ಏನೋ ಗುಡುಗು ಗುಡುಗು ಮಾಡಕತ್ತಾಳ ನಮ್ಮ ಅತ್ತಿ. ಮಾಡ್ತೀನಿ ತಡಿ.
ಅಲ್ಲ, ನಾನ ಕಾಲಿಗೊಬ್ರು ಕೈಗೊಬ್ರು ಬಟ್ಟೆಗೊಬ್ರು ಅಡ್ಗೆ ಮಾಡಕ್ಕೊಬ್ರು ಆಳ್ಗಳು ಇರ್ತಾರ ತಂದ ನಾನ್ ಅನ್ಕೊಂಡ್ ನಾನ್ ಇಲ್ಲಿ ಮದಿ ಮಾಡ್ಕೊಂಡ್ ಬಂದ್ರ, ಹಾ ಇಲ್ಲಿ ನೋಡಿದ್ರ ಯಾವ ಗತಿ ಇಲ್ಲ, ನಾನೇ ಕೂಳ್ ಮಾಡಿ ಹಾಕಂತ ಪರಿಸ್ಥಿತಿ ಬಂದೈತಿ. ನಮ್ಮ ಅಣ್ಣ ನೋಡ್ ಎಂತ ಬಿಕ್ರಾಶಿ ಮನಿಗ್ ತಂದು ಮ- ಮದಿ ಮಾಡ್ಕೊಟ್ಟ.
ಹ್ಮ್ ನಾವು ಒಬ್ರ ಮನೆ ಸೊಸೆಗೆ ಅತ್ತಿ ಸೊಸೆಯಾಗಿ ಹೋಗಿವಿ, ಆದ್ರ ಹಿಂಗೆಲ್ಲಾ ಮಾಡ್ಕೊಂತ ಕುಂತಿಲ್ಲ. ಮನ್ಯಾಗ ನಾವೇ ಮಾಡ್ಯಾಕಿವಿ. ನಾಕ್ ಮಂದಿ ಮೈದೇರು, ನಾಕ್ ಮಂದಿ ಆ ಅತ್ತಿ ಮಾವ ನೆಗೆಣಿ ಸೊಸಿದೇರು ಅಂತ ಹೇಳಿ ದನ ಕರು ಅಂತೆಲ್ಲಾ ಮಾಡ್ಯಾಕಿವಿ. ಈಗ ನನ್ನ ಮಗ ಇಟ್ ಚಂದ ಅರಮನೆ ಅಂತ ಮನೆ ಕಟ್ಸ್ಯಾನ, ಇಂಥದ್ರಾಗ ಬಂದು ಅದ್ ಕೂಳ್ ಕುಚ್ಚ ಕೈಯಾಗ ಕಡ್ದಾಗ ಕಡ್ದಂಗ್ ಮಾಡ್ತಾವ.
ಅವಾಗಿನ್ ಜೀವನಾನೇ ಬೇರೆ, ಇವಾಗಿನ್ ಜೀವನಾನೇ ಬೇರೆ.
ಮನಿಗ್ ಬಂದಾಗ ಹೊಂದ್ಕೊಂಡ್ ಹೋಗೋದ್ ಕಲಿಬೇಕು.
ನಾವ್ ಅನ್ಕೊಂಗಿಲ್ಲ, ನಾವ್ ಶಿಟ ಬೆಳೆದವ್ರು.
ಸೀಟ್ಯಾಗ ಬೆಳ್ದವ್ರ ಅಂತ ಹಂಗಲ್ ನೆಕ್ಕತೀರಿ ಮೊಲ ನೆಕ್ಕಿದಂಗ ಅನ್ನ ಕುದಿಸ್ಕೊಂಡ್ ಎತ್ತಿನ ಮಕ್ಳು ಹೌದಿಲ್ಲ.
ಹಂಗಂದ್ರ ನಾವ್ ತಂದ್ ಇಡ್ರಿ ಮನ್ಯಾಗ.
ಆ ನೀನು ನಿಮ್ಮಪ್ಪ ಗಳಿಸ್ಕೊಂಡಿರ್ತೀರಿ, ಆಳ್ಗಳು ಕೊಡಕ್ ರೊಕ್ಕದ ನಮ್
ಹಾ ನಮ್ಮ ಅಪ್ಪನ ಮನ್ಯಾಗ ಇದ್ದಾಗ ನಾನ್ ರಾಣಿ ತರಾನೇ ಬೆಳೆದಿದ್ದು.
ಅವೆಲ್ಲ ನಿನ್ನ ಮನ್ಯಾಗ, ನನ್ನ ಮನ್ಯಾಗ ಅಲ್ಲ. ಹಾ, ಇಲ್ಲಿ ಬಂದಿದಿ ಕುಚ್ಚು ಕೂ ಹಾಕಾಕ, ನಮಗ ಕೂಳ್ ಕುಚ್ಸಾಕ, ಗಂಡ ನೋಡ್ಕೊಳಕ, ಅತ್ತಿ ಸೇವೆ ಮಾಡಾಕ, ಅದನ್ನ ತಲೆಯಾಗಿಟ್ಕೋ. ಬರೀ ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಮಾಡಿದ್ನೆ, ಅದನ್ನ ಮಾಡಿದ್ನೆ, ನೀನು ಮಾಕದಾಗರ ಮಾದ್ದರಿಲಿ.
ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ಮಾಡಕ ಕೊಡ್ಸಿದ್ದು ನಮ್ಮ ಅಣ್ಣ ಮೊಬೈಲ್, ಬ್ಯಾರೆ ಯಾರು ಕೊಡ್ಸಿಲ್ಲ.
ಚಲೋ ಕೊಡ್ತೇನೆ ಅವ್ವ. ಅವನಿಗೆ ಮಾಡಕ್ ಉದ್ಯೋಗಿಲ್ಲ, ನಿನಗೂ ಮಾಡಕ್ ಉದ್ಯೋಗಿಲ್ಲ. ಹೋಗೋ ಬಾಂಡೆ ಬಟ್ಟಿ ಮಾಡೋ ಹೇಳಾಕತ್ತೈತಿ ರೇಸಿಂದಾಗಿ. ಅಯ್ಯ ಈಕಿ ವಾಗಲ ಏನ್ ಮಾಡಾಕತ್ತದ ಇದು ಪತ್ರೋಳಿಗೆ? ಒಂದ್ ಮಾಡಂದ್ರ ಹದ್ನಾರು ಮಾಡಿ ಇಡ್ತದ ಇದು ಹೆಂಗ್ಸ್. ಯವ್ವ ತಾಯಿ, ನಂದನ ಮಾಡ್ಕೊಂಡ್ ತಿನ್ನತನ ಬೆಳಗರಂಗಿಲ್ಲ.
ಅವನು ಮುಂಜಾನೆ ಉಪವಾಸ ಸಾತ್ನಿ ಮುಂಜಾನೆ ಸಂಜೆ ತನ ಬುತ್ತಿ ಕೊಡಂದ್ರ ಆ ಕಿಟ್ಲ್ಯಾಗ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾ ಆಯ್ತಿ. ನೋಣೇಕಿ ಅಂತ ಹೇಳ್ತು ನಮ್ಮವ್ವ. ಇವತ್ತು ಇದನ್ನ ಇಟ್ಟು ಹೋಗು, ಹಂಗ ಹೋಗತ್ತ ಹೋಗೋ ಏನು ಅವನು ಆಫೀಸ್ನಾಗ ಯಾರನ್ನ ಕೇಳಿದ್ರೆ ನಾನು ಕಿಮ್ಮತ್ತನ? ಹ ಬ್ಯಾಡ, ಮೊದಲು ಹೊಟ್ಟಿಗೆ ಹಸು ಹನ್ನೆರಡು ಆಗೈತೆ ಅಂದೀಗ ಹೋಗುನು. ಮನ್ಯಾಗ ಏನ್ ಮಾಡಿಟ್ಟಾರು ಅದನ್ನ ಗಬ್ಬ ಗಬ್ಬ ತಿಂದು ಸುಮ್ಮನೆ ರೆಸ್ಟ್ ಮಾಡೋನು. ಏನ್ ಮಾಡ್ಯಾರೋ ಏನಿಲ್ಲ ಊಟಕ್ಕ, ಹೊಟ್ಟೆ ಒಂದು ಹಸೈತಿ. ಅವ್ವ ಆ ಮೂಲಿ, ಈಕಿ ಈ ಮೂಲಿ, ನಂದು ಅವ್ವ ಏನೋ ಕಾಗತ್ತಿ ಇವತ್ತು.
ಬಂದೆಯಪ್ಪ, ಕುಲುಪು.
ಪುತ್ರ ನಿನ್ನ ಮೊಂಡ ಮುಸ್ತು, ನಿನ್ ಹೆಣ ಎತ್ತಲಿ ಬಡ್ಕಂಡೆ ಅವತ್ತು ನಿನಗ ಬಡ್ಕಂಡೆ. ಕನ್ಯಾ ಒಂದ್ ಎಂಟ್ ಹತ್ತು ನೋಡಿದ್ದೆ ನಿನಗ, ಅದು ಒಲ್ಲೆ ಇದು ಒಲ್ಲೆ ಅದು ಒಲ್ಲೆ ಅಂದೆ. ಈ ದರಿದ್ರ ಒಂದು ಒಲ್ಲೆ ಅನ್ಬೇಕಿಲ್ಲ ಅವತ್ತ. ಆ ತಂದು ಕೂತ್ಕೊಂಡಿದ್ದು ಪಾತ್ರೊಳಗೆ ಇದ್ರ ಮೂಗಿನಾಗ ಬೆಂಡಿಕಾಯಿ ತುರ್ಕ. ಆ ಅತ್ತೆ ಅನ್ನಂಗಿಲ್ಲ, ಗಂಡ ಅನ್ನಂಗಿಲ್ಲ, ಬಾಯಿ ಬಂದಂಗಿಲ್ಲ ಮಾತಾಡ್ತದ ಇದು ಹುಗುದು ಬರ್ಲಿ. ಆ ಗಂಡ ಗಟ್ಟಿ ಪಲ್ ಕಟ್ಟಿ ಕೊಡೋ ಅಂತ ಕಿಟ್ಲಿಯ ಕಟ್ತಾಳಲ್ಲೋ ಯಪ್ಪ, ಈಕಿನ ಒಯ್ದು ಎಲ್ಲಿ ಸುಡ್ತಿ ಅಂತೀನಿ ನಾನು. ಆ ಅವ್ನೇನ್ ದನ ಕಣಂಗ್ ಕಾಣ್ತಾನ ನಿನ್ ಕಣ್ಣಾಗ ಕಿಟ್ಲ್ಯಾ ಕಟ್ಟಿ ಕೊಡ. ಆ ನೀನು ಒಂದು ಮಾಡ್ಕೊಂತೀನಿ ಹೆಂಗ್ಸದೆಲ್ಲ, ನೀನ್ ಹೋಗುದು ಬರ್ಲಿ. ಬಂದಾಳಕಿ ಪಾತ್ರ ಒಳಗೆ ಹೇಳಾಕಿ.
ಹಾ ಹೇಳಕ್ ಬಂದಾರ ಇಲ್ಲಿ ಎಮ್ಮಿ ಕೊಳ್ಳಾಗ ಒಂದು ಗುದ್ದಿ ಕಟ್ದಂಗ ಇದೊಂದ್ ಕಟ್ಟಿ ನನ್ ಮನಿ ಕರ್ಕೊಂಡ್ ಬಂದ್ ಇಲ್ಲಿ ಬಿಟ್ಟಾರ. ಹ್ಮ್. ದೊಡ್ಡ ದೊಡ್ಡ ಮಾತಾಡೋದ್ ಮತ್ ನೋಡೋದ್ ಬೇರೆ.
ನನ್ನ ಮಗ ಗುದ್ದಿ ನೀನು ಕೊಳ್ಳ ಕಟ್ಟಿದ್ದಿಲ್ಲ ಅಂದ್ರ ಅಲ್ಲೇ ಬೇಲಿ ಬಡ್ಕೊಂಡ್ ಕುಂದಿರ್ತಿದ್ದೆ ಮನ್ಯಾಗ. ನೆಟ್ಟಗ್ ಮಾಡ್ಕೊಂಡ್ ತಿನ್ನಾಕ್ ಬರಂಗಿಲ್ಲ ನಾನಂತ ಹೇಳಿ ಸಹಿಸ್ಕೊಂಡ್ ಹೊಂಟೀನಿ. ಬೇರೆ ಯಾವಕ್ಕಾದ್ರೂ ಯಾರು ಸಹಿಸ್ತಿದ್ದಿಲ್ಲ ನನ್ನ ಮಾತು ತಿಳ್ಕೊ. ಏನ ಇವಾಗ ನನ್ನ ಮಗ ಏ ನೀನು ಹೋಗುದು ಬರ್ಲಿ, ಕಟ್ಕೊಂಡಾಕಿ ಒಂದ್ ಮಾತು ಹೇಳಂಗಿಲ್ಲಲ್ಲ, ನಿನ್ ಎದುರು ನಿಂತ್ಕೊಂಡು ಇಸ್ ಮಾತಾಡ್ತಾಳ. ಹೇಳಲು ನಿನ್ ಹೆಣ ಎತ್ತಲಿ, ಆಕಿಗೆ ದೊಡ್ಡವ್ರಿಗೆ ಮಾತಾಡ್ಬಾರ್ದಂತ ಹೇಳು.
ಹಿಂಗ್ಯಾಕ್ ಮಾಡ್ತೀರಿ ಇಬ್ರು? ನಾನು ಬಂದಾಗ ಹಿಡಿದು ನೋಡತ್ತನ, ಆ ಒಬ್ಬಕ್ಕೊಬ್ರು ಅದೇ ಹೇಳ್ತಾರಲ್ಲ, ಕಾಗಿ ಕಾಕ ಅಂದಾಗ.
ಹೇಳ ನಿಮ್ಮ ಹೆಂಗ್ ಮಾತಾಡ್ತಾರ ನೋಡ.
ಹೇಳಲ್ಲ ನೀನ್ ಹೇಳ್ತೀನಿ ಹೇಳಲ್ಲ. ಏ ನೋಡೋ ಏ ಕೇಳಲು ನಿಂತು ನೋಡ್ತಿಲ್ಲಲ್ಲ.
ಯಾವ ಅದ್ರ ಕಾಲಿಟ್ಟು ಬುಕ್ ಯಾಕೆ ಕುಡಾಕೈತಿ? ನಿನಗೆ ದೇವ್ರಿಗೆ ಮೆಟ್ಕೋತಾನ.
ಏ ನಾ ಹೇಳ್ತೀನಿ ನೋಡ ಮಗನ, ನಾ ಹೇಳತನ ನೀ ಏನ್ ಭೂಮಿಗೆ ಬರ್ಲಿಲ್ಲ. ಈಕೆ ಅದಾಳಲ್ಲ, ಈಕಿ ಈಕಿನ ಸೊಳ್ಳಿ, ಈಕಿನ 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 ಮುಂಡ ಮೂಸ್ತು ಏನ ಈಕಿನ ನೀ ಏನ್ ಕಟ್ಕೊಂತಿದ್ದಿಲ್ಲ.
ನೋಡಿಲ್ಲ ನಾನ್ ನಿಮ್ಮ ಹೇಳಿಲ್ಲ ಅಂದ್ರ ರಾತ್ರಿ ಬೆಡ್ರೂಮ್ನಾಗ ಬರ್ತಿರ್ಲ ಅವಾಗ ಅವಾಗ ಹೇಳ್ತೀನಿ.
ಲೋ ನಾ ಹೇಳತನ ಬೆಡ್ರೂಮ್ ಮೇಲ್ ಕಂಡಿಯಲ್ಲ ನೀನು.
ನಾನ್ ನಿಮ್ಮವ್ವ ಕೇಳ್ತೀರ ನನ್ ಕೇಳ್ತೀರ.
ಇಲ್ಲಿ ತಡ್ರಿ, ಒಂದ್ ಕೆಲಸ ಮಾಡ್ರಿ, ಇಲ್ಲಿ ಕುಂಡ್ರತನು ಅಡ್ಡಿರಿ ಬರ್ರಿ, ಇಕ್ಕರ್ಸ ಇಕ್ಕರ್ಸ ಯವ್ವ ಅಡಿ ಅಡಿ ತಾಯಿ ಅಡಿ ಅಡಿ ಯವ್ವ ಏ ಬಾರ ಅಡಿ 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 ಮಮ್ಮಿ ಅಡಿ ಅಡಿ ಅವ್ವ.
ಹೇಳ. ಹೋಗ ಇಲ್ಲ ಇಲ್ಲ.
ಇನ್ನು ಹಣಿಮ್ಯಾ ಒಬ್ಬ ನೌಕರಿ ಮ್ಯಾಲ ಬೇರೆ ಹೋಗ್ಕಾನು, ರೊಕ್ಕ ಬೇರೆ ಇರ್ತಾವ ಅಂತ ಒಟ್ಟ ಹೋಗಿ ಕೇಸಿಂದ ರೊಕ್ಕ ಕೇಳ್ಬೇಕ. ಏನ್ ಮಾಡ್ಲಾಕತ್ತಾನೋ ಏನಿಲ್ಲೋ. ಭಾಳ ಕೆಟ್ಟ ರೊಕ್ಕದ ಪರಿಸ್ಥಿತಿ ಗಂಭೀರ ಈಗ ಅದ್ರಾಗ ನೋಡ್ಬೇಕು. ಏನಂತ ಅಲ್ಲಿ ಹಿಂಗ್ಯಾಕ್ ಕೂತಾನಪ್ಪ ಇವ?
ಇವು ಏನಾಗೈತಿ ಅವಂಗ?
ಹಾ ಏನಯ್ಯಪ್ಪ ಏನೋ ಒಂದ್ ಸ್ವಲ್ಪ ಬಾಯಿ ಹ್ಮ್ ಕೇಳ್ರಿ ಏನ
ಹನುಮಂತ ಏನಾಗೈತ್ರಿ ಅಕ್ಕೋರ?
ಬಾರೋ ದೋಸ್ತ.
ಏನಾಗೈತು?
ಏನಿಲ್ಲ, ಜಾರಿ ಬಿದ್ನೆ, ಕೂಲಿ ಏನಾಗಿತ್ತ?
ಹೊಕ್ಕೋ ನಿನ್ನ ಮಾರ.
ಏನ್ ಹಿಂಗ್ ಬಂದಿಲ್ಲ?
ಏನಿಲ್ಲ, ಹೇಳ ಹೇಳ ಹೇಳ.
ಆ ನೀನ್ ಯಾಕೆ ಬಂದು ಇಂಥ ಹೊತ್ನ್ಯಾಗ? ಅದು ಒಂದು ಲೆಕ್ಕದ ದೇಶ ಬಂದ್ಬಿಟ್ಟಿವ.
ಏನಾಗೈತೆ?
ಏ ನನಗೇನಕತೆ, ಏನೇ ಆಗಿಲ್ಲ.
ಏನಾಗೈತೆ ಅವ?
ಏನಿನ್ ತಮ್ಮ ಅದ್ ಏನಾಯ್ತು ಹೇಳ್ತೀನಿ ಕೇಳ.
ಹಾ
ಆಕಿ ನನಗೆ ಎದುರು ಮಾತಾಡಿಲ್ಲ ಅಂತ ನಾ ಒಂದ್ ಹಿಂಗ್ ಹೊಡೆದೆ.
ಹಾ.
ನನಗೂ ಏನಾರ ಹೊಳ್ಳಿ ಮಾತಾಡಿದ್ದಕ್ಕ ನಾನು ಎದುರು ಮಾತಾಡಿದ್ದ ನಾನು.
ಹಾ, ಹಿಂಗ್ ಹೊಡೆದ್ಯಾ?
ಏ ಏ ಬಾ ನೀ ಬಾ, ಕೈ ಕಡೆ ಬಾ ಈ ಕಡೆ. ನೀವು ಸ್ವಲ್ಪ ಬುದ್ಧಿರ ಐತಿ ನಿಮಗ? ಯಾವ ಹಿರಿ ಮನುಷ್ಯಳಾಗ ಬುದ್ಧಿರ ಐತಿಲ್ಲ? ನಿನ್ನ ಮಗ ನೀನ ಬಡಿದ
ಅಲ್ಲ, ಮತ್ತ ಅದಿದ್ದಕ್ಕ ಕೆಳಗ್ ಬಿದ್ದು ತಲೆ ಹರ್ಕೊಂಡ್ ಅಳಾಕತ್ತ ನಾವು.
ಮತ್ತ ಅವರು ಹೊಡಿತಾರೋ ನೀವು ಹೊಡಿತೀವ?
ಅದು ಸಿಟ್ಟಿನಾಗ ಗೊತ್ತಾಗ್ಲಿಲ್ಲ ಮಗ ಪೆಟ್ಟು ಬಿತ್ತ.
ಏ ಕೊಂದ್ ಬಿಡ್ರಿ, ಕೊಂದ್ ಬಿಡ್ರಿ, ಪಾಡಾಕತಿ.
ಏ ಏನ್ ಮಾತಾಡ್ತಿದೆ?
ಇಲ್ಲ, ಕೊಂದ್ ಬಿಟ್ರನ ಪಾಡಾಕತ್ತದ.
ಏ ಹೇಳ್ತಾ ಬಗಳ ಕೊಂದ ನಾನು.
ಅಕ್ಕೋರ ಹಂಗ ಮಾಡ್ಲಕ್ ಹೋಗ್ಬ್ಯಾಡ್ರಿ, ಎಟ್ಟಾದ್ರು ಗಂಡ್ರಿ, ನೋಡಿ ಸಂಭಾಳ್ಸ್ಕೊಂಡ್ ಹೋಗ್ರಿ.
ಅಣ್ಣಾರ ನೀವ್ ಹೇಳಕತ್ತೀರ ತಂದು ನಾನು ಒಪ್ಕೊಳಕತ್ತೀನಿ, ಇಲ್ಲ ಅಂದ್ರ
ಇಲ್ಲ ಹೇಳ್ರಿ, ಹಂಗ ಮಾಡ್ಲಕ್ ಹೋಗ್ಬ್ಯಾಡ್ರಿ, ಹೋಗ್ರಿ ಊಟಕ್ಕೆ ಹಾಕಿ ಕೊಡೋಗ್ರಿ.
ಸರಿ ಬರ್ರಿ.
ಮತ್ತ ಬಡದಿರ್ತಾಳ ಯಾವ
ಇಲ್ಲ ಹೋಗ, ಎಲ್ಲಿ ಹೋಗ.
ಏನಾಗಲ್ಲ.
ಅಯ್ಯೋ.